ಬೆಳಗಾವಿ ಟಿಕೆಟ್ ಕೈ ತಪ್ಪುವ ಭೀತಿಯಲ್ಲಿ Jagadish Shettar ಇದ್ದಾರೆ. ಶೆಟ್ಟರ್ಗೆ ಟಿಕೆಟ್ ಸಿಗದೆ ಬಿಜೆಪಿಗೆ ಕೊಡ್ತಾರ ಒಳ ಹೊಡೆತ? ನೋಡಿ, ಬೆಳಗಾವಿ ಆಕಾಂಕ್ಷಿಯಾಗಿದ್ದಾರೆ Jagadish Shettar. ಹಾವೇರಿದ ಅನೌನ್ಸ್ ಆಯ್ತು, ಬೊಮ್ಮಾಯಿದು, ಹುಬ್ಳಿ ಧಾರವಾಡ ಆಯ್ತು, ಜೋಶಿದು, ಈಗ ಇರೋದು ಒಂದೇ ಬೆಳಗಾವಿ. ಬೆಳಗಾವಿ ಸಿಗದೆ ಇದ್ರೆ ಶೆಟ್ಟರ್ ಮತ್ತೆ ಒಳ ಹೊಡೆತ ಕೊಡ್ತಾರ? ಟಿಕೆಟ್ ಸಿಗದೆ ಇದ್ರೆ ಜೋಶಿಗೆ ಸೋಲಿನ ರುಚಿ ತೋರಿಸ್ತಾರ? ಶೆಟ್ಟರ್ ಟಿಕೆಟ್ ತಪ್ಪಿಸೋಕೆ BL Santosh ಮಸಲತ್ತು ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. BL Santosh ಜೊತೆಗೆ ಜೋಶಿ ಕೂಡ ಕೈ ಜೋಡಿಸಿದ್ದಾರೆ ಅನ್ನೋದು ಚರ್ಚೆ. ಇದೇ ಕಾರಣಕ್ಕೆ ಜೋಶಿಗೆ ತಕ್ಕ ಪಾಠವನ್ನ ಕಲಿಸೋಕೆ ಪ್ಲಾನ್ ಮಾಡಿದಾರ ಶೆಟ್ಟರ್. ಲಿಂಗಾಯತ ಮತಗಳನ್ನೇ ಮುಂದಿಟ್ಕೊಂಡು ಜೋಶಿಯನ್ನ ಸೋಲಿಸೋಕೆ ತಂತ್ರಗಾರಿಕೆ ರೆಡಿ ಆಗ್ತಾ ಇದೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ. ಈಗಾಗಲೇ ಧಾರವಾಡ ಕ್ಷೇತ್ರದಲ್ಲಿ ಜೋಶಿಗೆ ಲಿಂಗಾಯತ ವಿರೋಧಿ ಅಲೆ ಸೃಷ್ಟಿಯಾಗಿದೆ. ಇದನ್ನೇ ಅಸ್ತ್ರವಾಗಿಟ್ಕೊಂಡು ಜೋಶಿಯನ್ನ ಸೋಲಿಸೋಕೆ ರಣತಂತ್ರ ಹೆಣಿತಾ ಇದ್ದಾರೆ ಅನ್ನೋ ಚರ್ಚೆ ಬಿಸಿ ಬಿಸಿಯಾಗಿ ಶುರುವಾಗಿದೆ. ಯಾಕಂದ್ರೆ ಬೆಳಗಾವಿ ಟಿಕೆಟ್ ಕೈ ತಪ್ಪು ಅಂತ ಹೇಳಿದ್ರೆ ಶೆಟ್ಟರ್ಗೆ ಈಗ ಕಾಂಗ್ರೆಸ್ ಅವ್ರಿಗೆ ಮುಚ್ಚಿದ ಬಾಗಿಲ. ಯಾಕಂದ್ರೆ ಅಲ್ಲಿ ಅವಕಾಶ ಕೊಟ್ಟರು ಕೂಡ ಮತ್ತೆ ಅವರು ಘರ್ವಾಪಸಿಯಾದ್ರು. ಈಗ ಬೆಳಗಾವಿನೂ ಕೂಡ ಟಿಕೆಟ್ ಸಿಗಬಾರ್ದು ಅನ್ನೋದನ್ನ ಅಂದ್ರೆ ತಪ್ಪಿಸ್ತಾ ಇದ್ದಾರಂತೆ ಜೋಶಿ ಅವರು. ಜೊತೆಗೆ ಇವ್ರು ಜೋಶಿಗೆ BL Santosh main, ಅವ್ರಿಗೆ ಇವರು ಕೈ ಜೋಡಿಸಿದ್ದಾರಂತೆ. ಅಂದ್ರೆ ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬೇಕು ಅನ್ನುವಂಥ ಪ್ಲಾನ್ ನಡೀತಾ ಇದೆ ಅಂತೆ ಆರೋಪ ಇದು ಅವ್ರ ಬೆಂಬಲಿಗರದ್ದು. ಈಗೇನಾದ್ರೂ ಬೆಳಗಾವಿ ಟಿಕೆಟ್ ಸಿಗದೇ ಇದ್ರೆ ಅಲ್ಲಿ ಸ್ವಪಕ್ಷದಲ್ಲೇ ವಿರೋಧ ಇದೆ, ಶೆಟ್ಟರ್ ಅವರು ಅಲ್ಲಿಂದ ಇಲ್ಲಿಗೆ ಬರೋದು ಬೇಡ, ಸ್ಥಳೀಯರು ಕೊಡಬೇಕು ಅನ್ನೋದು. ಈಗೇನಾದ್ರೂ ಇವರೇ ಕಾರಣೀಭೂತರಾದ್ರೆ ಅಥವಾ ಟಿಕೆಟ್ ಸಿಗದೇ ಇದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಹೆಂಗಾಯ್ತು, ಇದೇ BL Santosh and Joshi ಮೇಲೆ ಆರೋಪ ಮಾಡಿದ್ರು ಶೆಟ್ಟರ್, ಹಾಗಾಗಿ ಪಕ್ಷ ಬಿಟ್ಟರು. ಈಗ ಮತ್ತೆ ಮಸಲತ್ ನಡೀತಾ ಇದೆ ಅಂತೆ ಜೋಶಿ ಅವರನ್ನ ಸೋಲಿಸುವಂತ ಪ್ಲಾನ್. ಆಯ್ತಪ್ಪ, ನಂಗೆ ಟಿಕೆಟ್ ಸಿಗದೇ ಇದ್ರೂ ಪರವಾಗಿಲ್ಲ, ಜೋಶಿ ಮಾತ್ರ ಗೆಲ್ಲಬಾರ್ದು. ಲಿಂಗಾಯತ ವಿರೋಧಿ ಅಲೆ ಸೃಷ್ಟಿಸುವಂತಹ ಪ್ರಯತ್ನ ಆಲ್ರೆಡಿ ಸೃಷ್ಟಿಯಾಗಿದೆ. ಅಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಅಭಿಯಾನ ಶುರುವಾಗಿತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ. ಇದ್ರ ಹಿಂದೆ ಶೆಟ್ಟರ್ ಕೂಡ ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಈಗ ನಿರ್ಣಾಯಕ ಪಾತ್ರ ವಹಿಸುವಂತಹ ಲಿಂಗಾಯತ ಸಮುದಾಯ ಯಾರ ಪರವಾಗಿರುತ್ತೆ ನೋಡಿ. ಮೊದಲ ಪಟ್ಟಿಯಲ್ಲಿ ಬೆಳಗಾವಿ ಹೆಸರೇ ಇರಲಿಲ್ಲ. ಹಂಗಾಗಿದ್ರೆ ಶೆಟ್ಟರ್ ಅವ್ರಿಗೆ ಫಿಕ್ಸ್ ಆಗೋದಾಗಿದ್ರೆ ಅನೌನ್ಸ್ ಮಾಡಿಬಿಡ್ತಾ ಇದ್ರು, ಯಾಕದನ್ನ ಪೆಂಡಿಂಗ್ ಇಡ್ತಾ ಇದ್ರು? ಹಾಗಾಗಿ ಸಾಧ್ಯತೆಗಳು ಕಡಿಮೆ ಇದೆ. ಶೆಟ್ಟರ್ ಅವರು ಡಿಮ್ಯಾಂಡ್ ಮಾಡಿದ್ದು ಹಾವೇರಿ ಬಿಟ್ರೆ ಹುಬ್ಳಿ ಧಾರವಾಡ. ಈಗ ಬೆಳಗಾವಿಗೆ ಹೋದ್ರೆ ಅವ್ರಿಗೆ ಅಲ್ಲಿ ಸ್ವಪಕ್ಷದ ನಾಯಕರ ವಿರೋಧವನ್ನ ಎದುರಿಸಬೇಕು, ಸೋಲಿನ ಒಂದು ಭಯ ಕೂಡ ಅವ್ರಿಗೆ ಕಾಡ್ತಾ ಇದೆ. ಅಲ್ಲ, ಟಿಕೆಟ್ ಸಿಗದೇ ಇದ್ರೆ ಖಂಡಿತವಾಗ್ಲೂ ಮತ್ತೆ ಶೆಟ್ಟರ್ ತಮ್ಮ ಪಕ್ಷದ ಅಭ್ಯರ್ಥಿಗೆ ಒಳ ಏಟು ಕೊಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಮಾಕ್ ಲೈವ್ ಮಾಡಿದ್ದಾರೆ, ನೋಡೋಣ.
ಮಾಜಿ ಮುಖ್ಯಮಂತ್ರಿ Jagadish Shettar ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು. ಇಲ್ಲಿ ಮತ್ತೆ Jagadish Shettar ಗರ್ ವಾಪಸ್ ಆದರು. ಗರ್ ವಾಪಸಿ ಆದ ನಂತರ Jagadish Shettar ಹಲವು ಬೇಡಿಕೆಗಳನ್ನಿಟ್ಟಿದ್ರು. ಆ ಬೇಡಿಕೆಗಳಲ್ಲಿ ಪ್ರಮುಖ ಬೇಡಿಕೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು ಅಂತೇಳಿ. ನೇರವಾಗಿ Jagadish Shettar ಅಂದರೆ ಧಾರವಾಡ ಲೋಕಸಭಾ ಕ್ಷೇತ್ರ, ಇಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ತಪ್ಪಿದರೆ ಹಾವೇರಿ ಲೋಕಸಭಾ ಕ್ಷೇತ್ರ, ಎರಡೂ ಕ್ಷೇತ್ರಗಳಲ್ಲಿ ಒಂದರಲ್ಲಿದ್ರೂ ನನಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ ಒಂದು ಬೇಡಿಕೆಯನ್ನಿಟ್ಟಿದ್ರು. ಆ ಬೇಡಿಕೆ ಪ್ರಕಾರ ಇಲ್ಲಿ ಅಂದರೆ ಹೈಕಮಾಂಡ್ ಅವರು ಯಾವ ಬೇಡಿಕೆಗಳನ್ನಿಟ್ಟಿದ್ರು ಆ ಬೇಡಿಕೆಗಳಿಗೆ ಗ್ರೀನ್ ಸಿಗ್ನಲ್ ನೀಡಿ ಮರಳಿ ಅವ್ರಿಗೆ ಇಲ್ಲಿ ಅಂತಂದರೆ ಕಮಲವನ್ನು ಹಿಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆದರೆ Jagadish Shettar ಗೆ ಇವತ್ತು ಎರಡೂ ಕಡೆ ಇಲ್ಲಿ ಟಿಕೆಟ್ ಕೈ ತಪ್ಪಿದೆ. ಒಂದು ಕಡೆ ಧಾರವಾಡ, ಇನ್ನೊಂದು ಕಡೆ ಅಂದರೆ ಹಾವೇರಿ. ಇದರ ನಡುವೆ ಇಲ್ಲಿ ಅಂದರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಇಲ್ಲಿ Jagadish Shettar ಗೆ ಎನ್ನುವ ಮಾತು ಇಲ್ಲಿ ಕೇಳಿ ಬಂದಿತ್ತು. ಅದರ ನಡುವೆ ಇಲ್ಲಿ ಅಂತಂದರೆ Jagadish Shettar ಗೆ ಟಿಕೆಟ್ ಕೈ ತಪ್ಪುವ ಭೀತಿಯಲ್ಲಿದ್ದಾರೆ. ಇದು ಧಾರವಾಡ ಲೋಕಸಭಾ ಕ್ಷೇತ್ರ BJPಯ ಭದ್ರಕೋಟೆ. ಆದರೆ Jagadish Shettar ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಹಿಡಿತವನ್ನು ಇಟ್ಟುಕೊಂಡಿದ್ದಾರೆ. ಹೀಗಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ, ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ ಆಗ್ತವೆ. ಇಲ್ಲಿ ಈಗ ಒಂದು ಕಡೆ ಅಂತಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಲಿಂಗಾಯತ ವಿರೋಧಿ ಬಣ ಅನ್ನೋದು ಒಂದು ಕಡೆ ಅಂತಂದರೆ ಹಣೆಪಟ್ಟಿ ಈಗಾಗಲೇ ಅಂತಾರೆ ಲಿಂಗಾಯತನ ಇಲ್ಲಿ ಅಂತಾರೆ ಪ್ರಹ್ಲಾದ್ ಜೋಶಿ ಅವರು ತುಳಿತಾರೆ ಅನ್ನೋ ಒಂದು ಆರೋಪ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರ ಮೇಲಿದೆ. ಹೀಗಾಗಿ ಇದನ್ನೇ ಲಾಭವನ್ನು Jagadish Shettar ಮಾಡಿಕೊಳ್ತಾರೆ. ಮಾಡಿಕೊಂಡು ಅಂತಾರೆ ಯಾರು ಇವತ್ತು ಟಿಕೆಟ್ ತಪ್ಪಿಸ್ಲಿಕ್ಕೆ Jagadish Shettar ಗೆ ಇಲ್ಲಿ ಒಳಗೊಳಗೆ ಏನು ಸಂಚು ರೂಪಿಸಿದ್ರೆ ಆ ಸಂಚು ಯಾರು ಸಂಚು ರೂಪಿಸಿದ್ರೆ ಅವರನ್ನು ಸೇಡು ಇಲ್ಲಿ ಅಂತಾರೆ Jagadish Shettar ತೀರಿಸಿಕೊಳ್ತಾರೆ. ಈ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನು ಲಿಂಗಾಯತ ಮತಗಳ ನಿರ್ಣಾಯಕ ಆಗ್ತವೆ. ಆ ಲಿಂಗಾಯತ ಮತಗಳ ನಿರ್ಣಾಯಕ ಮುಖಾಂತರ ಇಲ್ಲಿ ಅಂದರೆ ಒಳಗಿಂದೊಳಗೆ ಒಳಹೊಡೆತ ಕೆಲಸ ಕೊಡೋ ಕೆಲಸವನ್ನ ಇವತ್ತು Jagadish Shettar ಮಾಡ್ತಿದ್ದಾರೆ. ಆ 11 ಲೋಕಸಭಾ ಕ್ಷೇತ್ರಗಳಲ್ಲಿ ಲಿಂಗಾಯತರು ಇಲ್ಲಿ ತಿರುಗಿ ಬೀಳುವಂತಹ ಎಲ್ಲ ಲಕ್ಷಣಗಳಿವೆ. ಹೀಗಾಗಿ ಇವತ್ತು ಹೈಕಮಾಂಡ್ ಎಚ್ಚೆತ್ತುಕೊಳ್ಬೇಕಾಗಿದೆ. Jagadish Shettar ಗೆ ಸೂಕ್ತ ಸ್ಥಾನಮಾನವನ್ನ ಕೊಡಬೇಕಾಗಿದೆ. ಒಂದು ಕಡೆ ಒಂದು ವೇಳೆ Jagadish Shettar ಗೆ ಇವತ್ತು ಬೆಳಗಾವಿ ಟಿಕೆಟ್ ಕೈ ತಪ್ಪಿದ್ದೇ ಆದರೆ Jagadish Shettar ಇವತ್ತು BJPಗೆ ಮಗ್ಗಲು ಮುಳ್ಳಾಗಿ ಕಾಣಲಿದ್ದಾರೆ.